ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಇನ್ಫಾರ್ಮೇಷನ್ ವೀಡಿಯೋನ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ತುಂಬಾ ಹೆಣ್ಣು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಇದು. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೇ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸ್ಕಿಪ್ ಮಾಡಿಬಿಟ್ಟು ನೋಡಿದ್ರೆ ಏನು ಗೊತ್ತಾಗೋದಿಲ್ಲ. ಸ್ಕಿಪ್ ಮಾಡ್ದೇ ಹಾಗೆಯೇ ನೋಡಿ, ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಇದ್ರ ಬಗ್ಗೆ ಮಾತಾಡೋಣ ಬನ್ನಿ ಇವಾಗ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದರೆ ಫಸ್ಟ್ ಆ ವಿಡಿಯೋನ ನೀವೇ ನೋಡ್ಬೋದು. ಬನ್ನಿ ಇವಾಗ ಗೃಹಲಕ್ಷ್ಮಿಯ ಯೋಜನೆ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯ ಹಣದ ಬಗ್ಗೆನೇ ಮಾತಾಡ್ತಾ ಇರೋದು. ಗೃಹಲಕ್ಷ್ಮಿ ಅಂತಂದರೆ ಯಾರು ನೆನಪಾಗ್ತಾರೆ ಹೇಳಿ? ಲಕ್ಷ್ಮಿ ಮೇಡಮ್ ಅವರು, ಲಕ್ಷ್ಮಿ ಹೆಬ್ಬಾಳಿಕರ್ ಮೇಡಮ್ ಅವರು. ಅವ್ರ ಬಗ್ಗೆ ಇವತ್ತು ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಎಲ್ಲ ಹೆಣ್ಣು ಮಕ್ಕಳಿಗೆ ಗೊತ್ತಿರೋ ಅಂಥ ಮಹಿಳೆ ಅಂತಲೇ ಹೇಳ್ಬೋದು. ಇವತ್ತು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ ಅಂದರೆ ಮೇನ್ ಕಾರಣ ಲಕ್ಷ್ಮಿ ಮೇಡಮೇ ಅಂತಲೇ ಹೇಳ್ಬೋದು. 2000 ರೂಪಾಯಿ ಪಡಿತಾ ಇದ್ದೀವಿ ಅಂದರೆ ಲಕ್ಷ್ಮಿ ಮೇಡಮೇ. ಸೊ ಅವರೇ ಒಂದು ಇವತ್ತು ಶಾಕಿಂಗ್ ನ್ಯೂಸ್ನ ನಮಗೆ ಕೊಟ್ಟಿದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, TV9 ನೋಡಿದರೆ ಗೊತ್ತಾಗಿರುತ್ತೆ. ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಾಗಿರಲ್ಲ, ಏನಿದು ಶಾಕಿಂಗ್ ನ್ಯೂಸು ಅಂತ ಅನ್ಕೋಬೋದು ನೀವು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದೇನೆ, ನಿಮಗೆ ಗೊತ್ತಾಗುತ್ತೆ ಏನು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಗೃಹಲಕ್ಷ್ಮಿಯ ಯೋಜನೆ ಬಗ್ಗೆನೇ ವಿಡಿಯೋನ ಮಾಡಿದ್ದೀನಿ, ಬೇಕಿದ್ರೆ ಅದನ್ನು ಕೂಡ ನೋಡ್ಬೋದು. ಅದ್ರ ಬಗ್ಗೆ ಏನೇನೆಲ್ಲ ಲಾಭಗಳು ಅಂತ ಹೇಳ್ಬಿಟ್ಟು, ಲಕ್ಷ್ಮಿ ಮೇಡಮ್ ಅವರು ಏನು ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ ಇವತ್ತು ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ಬನ್ನಿ ಇವಾಗ ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ 2000 ರೂಪಾಯಿ ಹಣವನ್ನು ಯಾರ್ಯಾರೆಲ್ಲ ತಮ್ಮ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಆಗಿರ್ಬೋದು, ಮತ್ತು ಬಂಗಾರ ತೊಗೊಂಡಿದ್ದಾರೆ, ಗೋಲ್ಡ್ ತೊಗೊಂಡಿದ್ದಾರೆ, ಮತ್ತು ಬೋರ್ವೆಲ್ಲ ತೋಡಿಸಿದ್ದಾರೆ ಆ ದುಡ್ಡಲ್ಲಿ, ಅದೆಲ್ಲ ಮಾಡಿದಾರಲ್ಲ, ಅವ್ರಿಗೆ ಸನ್ಮಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕರೆಸಿದ್ರು ಅಂತೇಳ್ಬಿಟ್ಟು ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಮುಖ್ಯಮಂತ್ರಿಗಳನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಅವಕಾಶನ ಮಾಡಿ ಕೊಟ್ಟಿದ್ದಾರೆ ಲಕ್ಷ್ಮಿ ಮೇಡಮ್ ಅವರು. ಇವಾಗ ಇನ್ನೊಂದು ಅಪ್ಡೇಟ್ ಅಂತ ಏನೋ ಹೇಳ್ಬೋದು, ಇನ್ನೊಂದು ಚೇಂಜಸ್ ಮಾಡಿದ್ದಾರೆ. ಏನಪ್ಪ ಚೇಂಜಸ್ ಮಾಡಿದ್ದಾರೆ ಅಂತಂದರೆ, ಈ 2000 ರೂಪಾಯಿ ಹಣವನ್ನು ಕೊಡ್ತಿದ್ದಾರಲ್ಲ ನಮಗೆ, ಅದರಿಂದ ಸುಮಾರು ರಾಜ್ಯ ಸರ್ಕಾರದಿಂದ ಸುಮಾರು ಸಾಲ ಆಗ್ತಾ ಇದೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದೆ. ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ, ಯಾಕಂದರೆ ತುಂಬ ಸಾಲ ಆಗ್ತಿದೆ ರಾಜ್ಯದ ಮೇಲೆ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬೇರೆ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ದುಡ್ಡನ್ನು ಕೊಟ್ಬಿಟ್ಟು ಹೆಣ್ಣು ಮಕ್ಕಳನ್ನು ಎಳ್ಕೋತಾ ಇದೆ, ಆ ಕಡೆ ಗಮನಿಸ್ಕೊಳ್ತಾ ಇದೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಮೇಲ್ಗಡೆ ಜಾಸ್ತಿ ಒಲವು ಬರೋಂಗೆ ಮಾಡ್ತಾ ಇದೆ ಅಂತೇಳ್ಬಿಟ್ಟು ಬೇರೆ ಪಕ್ಷಗಳು ಮಾತಾಡ್ತಾ ಇದೆ.
ನಾವು ಗೃಹಲಕ್ಷ್ಮಿಯಲ್ಲಿ ನೇರವಾಗಿ ತೋರಿಸ್ತಾ ಇದ್ದೀವಿ. ಯಾಕಂದರೆ ತಿಂಗಳ ತಿಂಗಳೂ 2000 ರೂಪಾಯಿ ಹಾಕ್ತಾ ಇದ್ದಾರೆ. ಯಾರು ಕೊಡೋದಿಲ್ಲ, 1 ರೂಪಾಯಿನೂ ಯಾರು ಸುಮ್ಮನೆ ಕೊಡೋದಿಲ್ಲ. ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ನಮಗೆ ಫ್ರೀಯಾಗಿ ಮನೇಲಿ ಕುತ್ಕೊಂಡಿರೋರಿಗೆ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಅಮೌಂಟ್ ಹಾಕ್ತಾ ಇದ್ದಾರೆ. ಅದು ಏನಕ್ಕೋ ಯೂಸ್ ಆಗ್ತಾ ಇದೆ. ನೀವು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬರ್ತಾ ಇದೆ ಅಂದರೆ ಯಾವುದಕ್ಕೋ ಒಂದಕ್ಕೆ ನಮಗೆ ಯೂಸ್ ಆಗ್ತಾ ಇದೆ ದುಡ್ಡು. ಸುಮ್ಮನೆ ಅಂತೂ ಹೋಗ್ತಾ ಇಲ್ಲ, ಯಾವುದಕ್ಕೆ ಒಂದಕ್ಕಾದ್ರೂ ಯೂಸ್ ಆಗೇ ಆಗುತ್ತೆ ಆ ದುಡ್ಡು. ನಿಮಗೆ ಮುಂಚೆನೂ 2000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ, ಮುಂದೆನೂ ಅದೇ ರೀತಿ ಕೊಡ್ತೀವಿ. ಆದರೆ ಆ ಹಣ ಏನು 2000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ, ಅದನ್ನು ನೇರವಾಗಿ ನಿಮಗೆ ತೋರಿಸ್ತೀವಿ, ನೇರವಾಗಿಯೇ ಕೊಡ್ತೀವಿ, ಯಾವುದೇ ರೀತಿ ರಾಜ್ಯದ ಮೇಲೆ ಸಾಲ ಮಾಡೋದಿಲ್ಲ ಅಂತಂದು ಹೇಳುವಾಗ ಪ್ರತಿ ಮನೆ ಮನೆಗೂ 2-2 ಸಾವಿರ ರೂಪಾಯಿ ಬರ್ತಾ ಇದೆ ಅಂದರೆ ಯಾವ ರೀತಿ ವರ್ಗಾವಣೆ ಮಾಡ್ತೀವಿ ನಾವು, ಯಾವ ರೀತಿ ಸಾಲ ಆಗದೇ 2-2 ಸಾವಿರ ರೂಪಾಯಿ ಹಾಕ್ತೀವಿ ಅಂತಂದು ಹೇಳ್ಬಿಟ್ಟು ಅದ್ರ ಬಗ್ಗೆ ಡಿಸ್ಕಸ್ನ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಈ ರೀತಿಯಾಗಿ ನೇರವಾಗಿ ಮಹಿಳೆಯರಿಗೆ ತೋರಿಸ್ಬಿಟ್ಟು ಮಾಡೋಣ ನಾವು ಅಂತಂದು ಹೇಳ್ಬಿಟ್ಟು ಡಿಸ್ಕಸ್ನ ಮಾಡಿದ್ದಾರೆ. ಅಂದರೆ ಎಲ್ಲರಿಗೂ ಗೊತ್ತಾಗೋ ಥರ ಎಲ್ಲ ಮಾಧ್ಯಮಗಳಿಗೂ ತಿಳಿಸ್ಬಿಟ್ಟು ಎಲ್ಲರಿಗೂ ಮಾಹಿತಿ ತಿಳಿಬೇಕು ಇದ್ರ ಬಗ್ಗೆ. 2000 ರೂಪಾಯಿ ನಾವು ಹೆಂಗೆ ಹಾಕೋದು, ಹೇಗೆ ಹಾಕೋದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಎಲ್ಲನೂ ಮಾಹಿತಿನ ಕೊಡ್ತಾರಂತೆ ತಿಂಗಳ ತಿಂಗಳ. ಸೌಧ ಅಂತಂದು ಹೇಳ್ಬಿಟ್ಟು ಒಂದು ಕಾರ್ಯಕ್ರಮಕ್ಕೆ ಹೆಣ್ಣು ಮಕ್ಕಳನ್ನು, ಮಹಿಳೆಯರನ್ನು ಕರ್ಕೊಂಡು ಹೋಗಿದ್ರು ಲಕ್ಷ್ಮೀ ಹೆಬ್ಬಾಳಿಕರ್ ಮೇಡಮ್ ಅವರು. ಯಾಕಂದರೆ ಸರ್ ಸಿದ್ದರಾಮಯ್ಯ ಸರ್ನ ಭೇಟಿ ಮಾಡೋದಕ್ಕೆ, CM ಆಗಿರುವಂಥ ಸಿದ್ದರಾಮಯ್ಯ ಸರ್ನ ನೇರವಾಗಿ ಭೇಟಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಮಹಿಳೆಯರನ್ನ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿ ಡಿಸ್ಕಸ್ ಮಾಡಿರೋ ಅಂಥದ್ದು. ಈ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಬಿಟ್ಟು ಮತ್ತೆ ಇತರ ಪಕ್ಷಗಳ ಜನಗಳನ್ನು ಸೇರಿರ್ತಾರೆ, ರಾಜಕೀಯ ವ್ಯಕ್ತಿಗಳನ್ನು ಸೇರಿರ್ತಾರೆ. ಅಲ್ಲಿ ಡಿಸ್ಕಸ್ ಆಗಿರುವಂಥದ್ದು ಏನಾಗಿದೆ ಅಲ್ಲಿ ಡಿಸ್ಕಸ್ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಹೋಗಿರೋದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅಲ್ಲಿ ಇನ್ನೇನೋ ಡಿಸ್ಕಸ್ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಅಂದರೆ ಅಂಬೇಡ್ಕರ್ ಫೋಟೋ ಇಟ್ಬಿಟ್ಟು ಇನ್ನು ಏನೋ ಅದ್ರ ಬಗ್ಗೆನೇ ಏನೋ ಹೆಣ್ಣು BJP ಸರ್ಕಾರ ಅಂಬೇಡ್ಕರ್ ಅವರಿಗೆ ಏನೋ ಅವಮಾನ ಮಾಡಿದೆ ಅಂತಂದು ಹೇಳ್ಬಿಟ್ಟು ಬೇರೆ ಡಿಸ್ಕಷನ್ನೇ ಅಲ್ಲಿ ಸ್ಟಾರ್ಟ್ ಆಗಿಬಿಡ್ತು. ಏನಕ್ಕಪ್ಪ ಆಯಿತು ಅದು ಡಿಸ್ಕಷನ್ ಅಂತಂದು ಹೇಳ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಸಭೆಯಲ್ಲಿ ಸೇರಿದ್ರು. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಡಿಸ್ಕಸ್ ಬಿಟ್ಬಿಟ್ಟು ಮತ್ತೆ ಇನ್ನೊಂದು ಏನೋ ಇದೇ ಹೇಳಿದ್ನಲ್ವಾ ಅಂಬೇಡ್ಕರ್ ಸರ್ ಅವ್ರ ಬಗ್ಗೆನೇ ಡಿಸ್ಕಸ್ ಸ್ಟಾರ್ಟ್ ಆಗಿಬಿಡ್ತು. ಅದ್ರ ಬಗ್ಗೆನೇ ಮಾತುಕತೆ ಪ್ರಾರಂಭ ಆಯಿತು. ಈಗ ರಾಜಕೀಯ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಒಬ್ಬರು ಒಂದು ಮಾತಾಡಿದ್ರೆ ಇನ್ನೊಬ್ಬರು ಇನ್ನೊಂದು ಮಾತಾಡೋದು. ಅದರಲ್ಲಿ ಏನು ಮಾತಾಡ್ತಾ ಇದಾರೋ ಅಂತಂದು ಹೇಳ್ಬಿಟ್ಟು ಈಗ ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಅದು ಇನ್ನೂ ಏನಕ್ಕ ತೊಗೊಂಡು ಹೋಗ್ಬಿಡ್ತಾ ಡಿಸ್ಕಸ್. ಅದೇ ಏನಂತಂದು ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಡಿಸ್ಕಷನನ್ನು ಕೂಡ ಪಕ್ಕಕ್ಕೆ ಇಟ್ಬಿಟ್ಟು ಮತ್ತೆ ಇನ್ನೊಂದು ಏನೋ ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ರು ಅಲ್ಲಿ. ಇವಾಗ BJP ಸರ್ಕಾರದವ್ರದ್ದು BJP ಪಕ್ಷದ ನಾಯಕರಾದಂಥ BT Ravi ಅವರು ಏನಂತ ಹೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರಲ್ವಾ, ಅವರು ಕಾಂಗ್ರೆಸ್ ಪಕ್ಷದ ನಾಯಕರು ಗೊತ್ತೇ ಇದೆ ಎಲ್ಲರಿಗೂ, ಅವರು drug addict, drug addict, drug addict ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡಿಸ್ಕಷನ್ ಸ್ಟಾರ್ಟ್ ಮಾಡಿದರು. ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಕೂಡ ಸುಮ್ಮನೆ ಇರ್ತಾರ, ಅದು BC Ravi ಬಗ್ಗೆನೂ ಅವ್ರ ಬಗ್ಗೆನೂ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನೊಂದು ಸ್ವಲ್ಪನೂ ಅಲ್ಲಿ ಡಿಸ್ಕಷನ್ನು ಅಲ್ಲಿನೂ ಸ್ಟಾರ್ಟ್ ಆಯಿತು. ಅದ್ರ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಮತ್ತೆ ಇನ್ನೊಂದಕ್ಕೂ ಬೇರೆದಕ್ಕೆ ಹೋಯ್ತು ಅದು ಟಾಪಿಕ್ಕು, ಮಾತಾಡೋದಂಥ ಟಾಪಿಕ್ಕು ಮತ್ತು ಇನ್ನೊಂದಕ್ಕೆ ಏನಕ್ಕೂ ಹೋಯ್ತು. ರಾಜಕೀಯ ಜನ ಅಂದರೆ ಸುಮ್ಮನೆ ಇರ್ತಾರೆ, ಮಾತಂದರೆ ಅವ್ರದ್ದು ಮಾತಾಡಿದರೆ ಮತ್ತೆ ಇವರು ಸ್ಟಾರ್ಟ್ ಮಾಡ್ತಾರೆ ಮಾತಾಡೋದಕ್ಕೆ. ಸೊ ಅದಕ್ಕೋಸ್ಕರ ಹೆಬ್ಬಾಳ್ಕರ್ ಮೇಡಮ್ ಅವರು ಅಲ್ಲಿ ಒಂದು ವಿಷಯ ರವಿ ಅವ್ರಿಗೆ ಹೇಳ್ತಾರೆ, ನೀವು ರಾಹುಲ್ ಗಾಂಧಿಗೆ ಡ್ರಗ್ ಅಡಿಕ್ಟ್ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಕೂಡ ದೊಡ್ಡದಾಗಿ ಕೊಲೆಗಡ್ಕ ಅಂತ ಹೇಳ್ಬಿಟ್ಟು ಆ ಮಾಹಿತಿನ ಅವ್ರಿಗೆ ಹೇಳ್ತಾರೆ, ಆ ವಿಷಯನ ಅವ್ರಿಗೆ ತಿಳಿಸ್ತಾರೆ. ಅವರು ಕೂಡ ಸುಮ್ಮನೆ ಇರ್ಲಾರ್ದಂಗೆ ಒಬ್ಬರು ಮೇಡಮು ಕೂಡ ಕೈ ತೋರಿಸಿ ರವಿ ಅವ್ರಿಗೆ ಮಾತಾಡ್ತಾರೆ. ಯಾಕಂದರೆ ಅವರು ಮಾತಾಡಿದಾರೆ ಅಂದರೆ ಹೆಣ್ಣು ಮಕ್ಕಳು ಆಗಿರಲಿ ಗಂಡು ಮಕ್ಕಳು ಆಗಿರಲಿ ಮಾತಾಡಲೇಬೇಕಲ್ವ, ರಾಜಕೀಯದಲ್ಲಿ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಮಾತಾಡಿದ್ದಕ್ಕೆ ಹೆಣ್ಣು ಮಕ್ಕಳಿಗೆ ಮಾತಾಡೋಂಥ ಪದಗಳನ್ನು ಅಷ್ಟೊಂದು ಜನದ ಎದುರಿಗೆ ಲಕ್ಷ್ಮೀ ಮೇಡಮ್ ಅವ್ರಿಗೆ ಹೇಳ್ತಾರೆ BJP ಸದಸ್ಯರು ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳಿಗೆ ಏನಾದರೂ ಅಂದರೆ ಅಷ್ಟೊಂದು ಜನದ ಎದುರಿಗೆ ಅಂದರೆ ಅವ್ರಿಗೆ ಹೆಂಗಾಗಿರ್ಬಾರ್ದು ಹೇಳಿ, ರಕ್ತ ಕುದೀತಾ ಇರುತ್ತೆ. ಅಷ್ಟೊಂದು ಜನಗಳ ಎದುರಿಗೆ ಅಂದ್ರಲ್ಲ ಅಂತಂದು ಹೇಳ್ಬಿಟ್ಟು ಅವರು ಕೂಡ ಭಾಳ ಅಂದರೆ ಭಾಳನೇ ಸಿಟ್ಟು ಮಾಡ್ಕೊಂಡಿರ್ತಾರೆ. ಮಕ್ಕಳಿಗೆ ಏನು ಬೇಕಾದರೂ ಮಾತಾಡಿದ್ರು ಸಹಿಸ್ಕೋತಾರೆ, ತನ್ನ ಒಂದು ಶೀಲದ ಬಗ್ಗೆನೇ ಮಾತಾಡಿದರೆ ಯಾವ ಹೆಣ್ಣು ಮಕ್ಕಳನ್ನು ಸಹಿಸ್ಕೊಳ್ಳೋದಿಲ್ಲ. ಅದೇ ರೀತಿ ಸೊ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದಕ್ಕೆ ಲಕ್ಷ್ಮೀ ಮೇಡಮ್ ಅವರು ಸರಿಯಾದಂಥ ಉತ್ತರನೇ ಕೊಟ್ಟಿದ್ದಾರೆ. ಆ ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ಆ ಥರ ಕರೆಕ್ಟಾಗಿರುವಂಥನೇ ಉತ್ತರನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ತುಂಬಿದ ಸಭೆಯಲ್ಲಿ ಅಂದಿದ್ದಕ್ಕೆ ಲಕ್ಷ್ಮೀ ಹೆಬ್ಬಾಳಿಕರ್ ಮೇಡಮ್ ಅವ್ರಿಗೆ ಅಂದಿದ್ದಕ್ಕೆ ಎಲ್ಲ ಮಹಿಳಾ ಸಂಘಗಳಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಆ ಥರ ಮಾತಾಡಿದ್ದಕ್ಕೆ ಕ್ಷಮೆ ಕೇಳಬೇಕು ಅಂತೇಳ್ಬಿಟ್ಟು ಎಲ್ಲರೂ ಹೋರಾಟ, ನಾವು ಕೂಡ ಹೋರಾಟ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಮಹಿಳೆಯರ ಮೇಲೆ ಈ ರೀತಿ ಕೆಟ್ಟ ಕೆಟ್ಟವಾಗಿ ಮಾತಾಡಿದಾರಲ್ಲ, ಒಂದಿಷ್ಟು ಇದು ಇಲ್ವಾ ಇವ್ರಿಗೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ಡಿಸ್ಕಸ್ನ ಮಾಡ್ತಾ ಇದ್ದಾರೆ. BJP ಪಕ್ಷದಲ್ಲೇ ಇರಬಾರ್ದು, ಅವ್ರನ್ನ ತೆಗೆದಾಕಬೇಕು ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಮಹಿಳಾ ಸಂಘದ ವತಿಯಿಂದ. ಸೊ ನೀವು ಯಾವುದೇ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಯಾರೇ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಕೆಟ್ಟ ಮಾತು ಮಾತಾಡೋಕ್ಕಿಂತ ಮುಂಚೆ ನೀವು ಒಂದ್ಸರಿ ಯೋಚನೆ ಮಾಡಿ ಮಾತಾಡಬೇಕು. ರಾಜಕಾರಣಿನೇ ಆಗಿರ್ಬೋದು, ಮಾಮೂಲಿ ಮನುಷ್ಯರನ್ನೂ ಆಗಿರ್ಬೋದು, ಯಾರೇ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕಿಂತ ಮುಂಚೆ ಒಂದ್ಸರಿ ಯೋಚನೆ ಮಾಡಿ ಮಾತಾಡಿ. ರಾಜಕೀಯದಲ್ಲಿ ಗೌರವನೇ ಇಲ್ವಾ ಅಂತಂದು ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳಿಕರ್ ಮೇಡಮ್ ಅವರು ಆ ಸಭೆಯಲ್ಲಿ ಹೇಳಿದ್ದಾರೆ. ಯಾಕಂದರೆ ಎಲ್ಲ ಕಡೆನೂ ಹೆಣ್ಮಕ್ಳು ಇದ್ದಾರೆ, ಅದರಲ್ಲಿ ಕೂಡ ಹೆಣ್ಮಕ್ಳು ಕಡಿಮೆ ಇಲ್ಲ, ಎಲ್ಲದರಲ್ಲಿನೂ ಹೆಣ್ಮಕ್ಳೇ ಇದ್ದಾರೆ. ಸೊ ರಾಜಕೀಯದಲ್ಲಿ ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ ಅಂತಂದು ಕಳಿಸಿ ಲಕ್ಷ್ಮೀ ಹೆಬ್ಬಾಳಿಕರ್ ಮೇಡಮ್ ಅವರು ತುಂಬಿದ ಸಭೆಯಲ್ಲಿ ಹೇಳಿದ್ದಾರೆ. ಜನದ ಮುಂದ್ಗಡೆನೆ ಹೆಣ್ಮಕ್ಳಿಗೆ ಈ ಥರನೇ ಅವಮಾನ ಮಾಡ್ತಾ ಇರುವಾಗ ನನ್ನಂಥ ರಾಜಕಾರಣಿಗೆ ಈ ಥರ ಅಂತಿದ್ದಾರೆ, ಮಾಮೂಲಿ ಹೆಣ್ಣು ಮಕ್ಕಳಿಗೆ ಇವರು ಯಾವ ರೀತಿ ಮಾತಾಡ್ಬೋದು ರಾಜಕೀಯದಲ್ಲಿದ್ದರೆ, ಇವರು ತುಂಬಿದ ಸಭೆಯಲ್ಲಿ ಈ ಥರ ಮಾತಾಡ್ತಿದಾರಲ್ವಾ ಅಂತಂದು ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳಿಕರ್ ಮೇಡಮ್ ಅವರು ತುಂಬಾ ಮನಸ್ಸಿಗೆ ತಗೊಂಡಿದ್ದಾರೆ ಅಂತಲೇ ಹೇಳಿ ಜಿ ಅವರು ಮಾತಾಡಿ, ನಿಮ್ಮ ಪಕ್ಷದವರೇ ಈ ಥರ ಮಾತಾಡಿರೋದು, ಹೆಣ್ಣು ಮಕ್ಕಳಿಗೆ ಫಸ್ಟ್ ಗೌರವ ಕೊಡಿ ಅಂತಂದು ಹೇಳಿ ನಿಮ್ಮ ಪಕ್ಷದವರಿಗೆ ಅಂತಂದು ಹೇಳ್ಬಿಟ್ಟು ಮೋದಿಜಿ ಅವರಿಗೂ ಕೂಡ ಮಾಹಿತಿನ ತಿಳಿಸಿದ್ದಾರೆ. ಮೋದಿಜಿ ಕೂಡ ಏನು ಮಾತಾಡಿಲ್ಲ. ಮೋದಿಜಿ ಅವ್ರನ್ನೇನು ಮಧ್ಯಕ್ಕೆ ತರೋಕ್ಕೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಮೋದಿಜಿ ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸಭೆಯಲ್ಲಿ ಕೂತ್ಕೊಂಡಾಗ ಇವ್ರಿವರೇ ಮಾತಾಡ್ಕೊಂಡಿರೋಂಥ ಮಾತುಗಳು ಅದು. ಮೋದಿಜಿ ಅವರು ಈ ಸಭೆಯಲ್ಲಿ ಇರಲಿಲ್ಲ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು ಅವರು ಕೂಡ ಏನಾದ್ರೂ ಒಂದು ನಿರ್ಧಾರನ ತಗೋಬೋದು ಅಂತಂದು ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಏನು ನಿರ್ಧಾರ ತಗೊಂಡಿಲ್ಲ, ಇನ್ನು ಮುಂದೆ ತಗೋಬೋದು ಇದ್ರ ಬಗ್ಗೆ ಏನಾದರೂ ನಿರ್ಧಾರ. ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೆಲ್ಲ ಜನಗಳಿಗೆ ಎಷ್ಟೆಲ್ಲ ಹೆಲ್ಪ್ ಆಗ್ತಿದೆ ಹೆಣ್ಣು ಮಕ್ಕಳಿಗೆ. ಒಬ್ಬ ಮಹಿಳೆ ಮನೆಯೇ ನಡೆಸ್ಬೋದು ತಿಂಗಳಿಗೆ 2000 ರೂಪಾಯಿ ತೊಗೊಂಡ್ಬಿಟ್ಟು. ಇದರಿಂದ BJP ಸರ್ಕಾರದವ್ರಿಗೆ ಆಗಿರ್ಬೋದು, JDS ಸರ್ಕಾರದವ್ರಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಹೆಣ್ಣು ಮಕ್ಕಳನ್ನು ಸೆಳೆದುಕೊಳ್ಳುತ್ತಿದ್ದಾರೆ ಇವರು ಅಂತಂದು ಹೇಳಿದ್ರೆ ಇವ್ರಿಗೆ ಎಷ್ಟು ಇದಾಗುತ್ತೆ ಹೇಳಿ. ಅವರು ಸುಮ್ಮನೆ ಕೊಡ್ತಾ ಇಲ್ವಲ್ಲ, ಏನಾದರೂ ಒಂದು ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಇನ್ನು ಮುಂದೆ ಮಾಹಿತಿನ ತಿಳಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.